ನೋಡಿ, ಹೌದ್ರಿ, ಒಂದು CM ಕಾರ್ಯಕ್ರಮದಲ್ಲಿ ನಿಮ್ಮ ಕಪ್ಪು ಬಾವುಟ ಹಿಡಿತಾ ಇರ್ಬೇಕಾದ್ರೆ SP ನಿಮ್ಮ ಡಿಪಾರ್ಟ್ಮೆಂಟಲ್ಲಿ ಏನು ಮಾಡ್ತಿದ್ರಿ? ನೀವು ದನ ಕಾಯ್ತಿದ್ದೀರಾ? ನೀವು ನಿಮಗೆ ವಿಜಿಲೆನ್ಸ್ ಅವ್ರು ಯಾರು ಇರಲಿಲ್ವ ನಿಮಗೆ? ಅವರೆಲ್ಲ ನೋಡಬೇಕಲ್ಲ. ಇವರು ಭಾಳ ಬಿಂಬಿಸಿ ಹೇಳ್ತಿರಲ್ಲ, ಇವತ್ತು BJP ಅವರು ಭಾರಿ ಮಾತಾಡ್ತಾರೆ CM ಅವರಿಗೆ ದುರಹಂಕಾರ ಅಂತ. ಆರ್ ಅಶೋಕ್ ಮೊನ್ನೆ ಏನು ಹೇಳಿದರು? ಸ್ಟ್ರೈಕ್ ಮಾಡೋ ದಿವಸ, ಹೇಯ್ ಪೊಲೀಸು ಹುಷಾರಿ, ನನ್ನನ್ನೇನೋ ಮುಟ್ಟಿದ್ರೆ ನೀನು ಹುಷಾರಿ, ನಿನಗೆ ಎಚ್ಚರಿಕೆ ಅಂತ ಹೇಳಿದರು. ಏನು ಎಷ್ಟು ದಿನ ಇರ್ತೇನೆ ನೀನು, ನಮ್ಮದೇ ಸರ್ಕಾರ ಬರುತ್ತೆ ಹುಷಾರಿ ಅಂತ ಧಮಕಿ ಹಾಕಿಲ್ವಾ? ಅದು ಅಲ್ಲ ನಡೀತದ. ಇದೇ ರಾಘವೇಂದ್ರ ಸಾಗರದಲ್ಲಿ ಬಂದಾಗ ನಮ್ಮ ಇದು ಎಂಥ ನಗರಸಭೆ ಅಧ್ಯಕ್ಷರು ಇದು ಬಂದಾಗಲೂ ಇದೇ ಥರ ಧಮಕಿ ಹಾಕಿದರು. ಅಂದರೆ ಇವರು ಮಾತ್ರ ಹಾಕ್ಬೋದು, ಅವ್ರು ಹಾಕಂಗಿಲ್ಲ ಅಲ್ವಾ? ಅಲ್ಲ ಮಾಡಲಿ, ನಾನು ಕಪ್ಪು ಬಟ್ಟೆ ಎಲ್ಲಿ ಹಿಡಿಬೇಕು? ಸಾರ್ವಜನಿಕ ಸಭೆಯಲ್ಲಿ ಬಂದಾಗ ಹಿಡಿತೀರಾ? ನಾವು ಮಾಡಲ್ಲ, ನಾವು ಮಾಡ್ತೀವಿ. ಸಾರ್ವಜನಿಕ ಸಭೆ ಇವ್ರು ಮಾಡಲಿ BJP ಅವರು, ಅವಾಗ ನಾವು ಕಪ್ಪು ಬಟ್ಟೆ ಹಿಡಿದ್ರೆ ಸುಮ್ಮನಿರ್ತಾರ? ಇವ್ರು ಸುಮ್ಮನೆ ಇವರಿಗೆ ಆಗುತ್ತೆ ಅದು? ಆವಾಗ ಏನು ಹೇಳ್ತಾರೆ? ಇಲ್ಲ ಸರ್ಕಾರ ವೈಫಲ್ಯ ಅಂತ ಹೇಳ್ತಾರೆ. ಅದೆಲ್ಲ ತಪ್ಪಾಗುತ್ತೆ. ಅದರಿಂದ ಸಾರ್ವಜನಿಕ ಇದ್ರಲ್ಲಿ ಕಪ್ಪು ಬಟ್ಟೆ ಹಿಡಿಯೋದು ತಪ್ಪು. ಅದರಿಂದ CM ಅವ್ರು ಗರಂ ಆಗಿದ್ದಾರೆ ಅವತ್ತು. ಮತ್ತು SP ಏನಕ್ಕೆ ಇರೋದಲ್ಲಿ ಮಾಡಬೇಕಲ್ಲ, ಅದರಿಂದ ಅದು ಆಗಿರುತ್ತೆ. ಆದ್ದರಿಂದ ಇಂಥ ಘಟನೆಗಳನ್ನೆಲ್ಲ ಸಹಜವಾಗಿ ಯಾವುದೇ ಪಕ್ಷದವರು ಅಂಥ ಒಂದು ಸಭೆ ಮಾಡಿದಾಗ ಮಾಡಬಾರ್ದು ಅಂತ ನಮ್ಮದು ಒಂದು ಸಲಹೆ.
ಅಂದ್ರೆ ಕುರ್ಚಿ ಕಳ್ಕೊಳ್ಳುವ ಆತಂಕದಲ್ಲಿದ್ದಾರೆ, ಅದಕ್ಕೆ ಸಿಎಂ ಸಿದ್ದರಾಮಯ್ಯ ಈ ರೀತಿ ವರ್ತಿಸ್ತಿದ್ದಾರೆ ಅಂತ ಬಿಜೆಪಿ ನಾಯಕರು.
ಸರ್, ಈಗ ನಾನಾದರೂ ಸುಮ್ಮನೆ ಇರ್ತೀವ?
ಬಿಜೆಪಿ.
ಈಗ ನೋಡಿ, ಚೆನ್ನಿ ನಮ್ಮದು ಇತ್ತಪ್ಪ, ಅಲ್ಲಿ ಸಣ್ಣ ಸಣ್ಣ ವಿಚಾರದಲ್ಲಿ ಜಗಳ ಬರುತ್ತೆ, ಅದಕ್ಕೇನು ಮಾಡೋಕ್ಕಾಗೋದಿಲ್ಲ. ಅವೆಲ್ಲ ಚರ್ಚೆ ಬಂದಂಥ ಸಂದರ್ಭದಲ್ಲಿ ಆಗ್ತವು. ಆ ಸಂದರ್ಭದಲ್ಲಿ ನೀವು CM ಬಂದಾಗ ಕಪ್ಪು ಬಟ್ಟೆ ಹಿಂಗೆ ಹಿಡಿದ್ರೆ ಯಾರಿಗೆ ಕಪ್ಪು? ನನಗೀಗ ಬಂದಾಗ ಏನಾರು ಅಂದಾಗ ನಾವು ಸುಮ್ಮನೆ ಇರ್ತೀವ? ಹಾಗೆ ಬಿಡೋಕ್ಕಾಗತ್ತ ಅದು? ಆವಾಗ ಅಲ್ಲಿ ಅಧಿಕಾರಿಗಳನ್ನು ಜೋರು ಮಾಡೇ ಮಾಡ್ತೀವಿ ನಾವು. ಇದು ಸಹಜವಾಗಿ ಒಬ್ಬ ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಮಾಡಿದ್ದಾರೆ. ಅದರಿಂದ ಇದೆಲ್ಲ ದೊಡ್ಡ ವಿಚಾರ ಅಲ್ಲ. ಅದನ್ನು ವಿಜಯೇಂದ್ರನಿಂದ ಕಲಿಯುವಂಥದ್ದು ಏನಿಲ್ಲ ಬಿಡಿ. ವಿಜೇಂದ್ರ ಏನು ಹೇಳಿದ್ದಾರೆ, ಮುಖ್ಯಮಂತ್ರಿಗೆ ಏನು ಹೇಳಿದ್ದಾರೆ, ಎಂತೆಂಥ ಮಾತಾಡಿದ್ದಾರೆ ವಿಜೇಂದ್ರ ನನಗೆ ಗೊತ್ತಿದೆ ಅಲ್ವಾ? ಯಡಿಯೂರಪ್ಪನವ್ರು ಎಂತೆಂಥ ಮಾತಾಡಿದ್ದಾರೆ ನನಗೆ ಗೊತ್ತಿದೆ ಅಲ್ವಾ? ಇವೆಲ್ಲ ಸಹಜ. ಇದನ್ನೆಲ್ಲ ದೊಡ್ಡದು ಮಾಡುವಂಥದ್ದು, ಅದನ್ನು ಬಿಂಬಿಸ್ಕೊ ಹೋಗುವಂಥದ್ದು ಇದೆಯಲ್ಲ, ಇದು BJPಯ ಕೆಟ್ಟ ಪ್ರವೃತ್ತಿ ಅಷ್ಟೇ. ಸರ್ ನೋಡಿ, ಹಿಂದೆ ಮೋದಿಜಿಯವರು ಗುಜರಾತಿನ ಮುಖ್ಯಮಂತ್ರಿ ಆದಾಗ ಏನು ಹೇಳಿದರು? ಈ ರಾಷ್ಟ್ರದಲ್ಲಿ ಇರುವಂಥ ಕಾಂಗ್ರೆಸ್ ಪಕ್ಷ ವೈಫಲ್ಯ ಇದೆ, ಕೇಂದ್ರದಲ್ಲಿ ಸರ್ಕಾರ ವೈಫಲ್ಯ ಇದೆ ಅಂತ ಅವರೇ ಹೇಳಿದ್ದಾರೆ. ಅವರು ಮುಖ್ಯಮಂತ್ರಿ ಆದ ಸಂದರ್ಭದಲ್ಲಿ ಕೇಂದ್ರದಲ್ಲಿ ವೈಫಲ್ಯತೆ ಕಂಡಿದ್ದರಿಂದ ಈ ಥರ ನರಮೇಧಗಳು ನಡೀತಾವಂತ ಅವ್ರು ಹೇಳಿದ್ದಾರೆ. ಈಗ ಅವ್ರು ಏನು ಉತ್ತರ ಕೊಡ್ತಾರೆ ಈಗ ಅಲ್ವಾ? ಅಂಥವೆಲ್ಲ ಹೇಳಲೇಬೇಕಲ್ವಾ? ಈಗ ಅವರ ಆಡಳಿತನೇ ನಡೀತಾ ಇದೆ ಈಗ ಕೇಂದ್ರದಲ್ಲಿ ಈಗ ಆಗಿರೋದು. ಅದರಿಂದ ಆ ಥರ ಹೇಳಲಿಕ್ಕೆ ಕೆಲವರು ಸಂದರ್ಭದಲ್ಲಿ ಬರುತ್ತೆ ಆ ಥರ ಹೇಳಲಿಕ್ಕೆ. ಅದರಿಂದ ನಾನೇನು ಜಾಸ್ತಿ ಹೇಳೋದಿಲ್ಲ, ಯಾಕಂದರೆ ಒಂದು ನೋವಿದೆ, ಶಿವಮೊಗ್ಗದ ಒಬ್ಬ ವ್ಯಕ್ತಿನೇ ನಮ್ಮಲ್ಲಿ ಸಾವಾಗಿದ್ದರಿಂದ ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಯಾಕಂದರೆ ತಪ್ಪಿದೆ ಅಲ್ಲಿ, ಕೇಂದ್ರ ಸರ್ಕಾರದ ತಪ್ಪಿದೆ, ಅವರ ವೈಫಲ್ಯನೇ ಇವತ್ತು ಆಗಿರೋದು. ನಾನೇನು ಮುಲಾಜ್ ನೋಡಲ್ಲ, ಕೇಂದ್ರದವರು ನಮ್ಮ ರಾಜ್ಯದಲ್ಲಿ ಬೇಡ ಅಂದರು ಕೇಂದ್ರ ನಮ್ಮ ವರಿಷ್ಠರು ಬೇಡ ಅಂದ್ರೆ ನಾವು ಹೇಳಲೇಬೇಕಾಗತ್ತೆ. ಅದರಿಂದ ನಾವು ಯಾವುದೇ ಇರ್ಬೋದು, ಆದರೆ ಆ ಒಂದು ಸಾವನ್ನು ರಾಜಕೀಯ ಬಿಂಬಿಸೋದು ಮಾಡೋದು ನಾನು ಯಾವುದೂ ಒಪ್ಪೋದಕ್ಕೆ ಸಾಧ್ಯನೇ ಇಲ್ಲ. ನಾನಂತೂ ಒಪ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಅದನ್ನು ಒಪ್ಪೋದು ಆ ಮಹಿಳೆನೇ ಹೇಳಿದ್ದಾರೆ, ಯಾವುದೇ ಹಿಂದೂ ಆಗಿ ನೀ ಹಿಂದೂನ ಮುಸ್ಲಿಂ ಅಂತ ಕೇಳಿಲ್ಲ ಅಂತ ಹೇಳಿದ್ದಾರೆ. ಇಲ್ಲಿ ನೋಡಿದರೆ ಅವರು ಇಲ್ಲ ನೀವು ಹಿಂದೂ ಅಂತ ಕೇಳಿಬಿಟ್ಟು ಹೊಡೆದ್ರು ಅಂತ ಹೇಳಿ ಇವರು ಬಿಂಬಿಸ್ಕೊಂಡಿರೋದು, ಇವ್ರು ಹಬ್ಬಿಸ್ಕೊಂಡಿರೋದು, ಆನಂತರ ಮೋದಿಜಿಯವ್ರಿಗೆ ಹೇಳಿ ಅಂತ ಹೇಳಿರುವಂಥದ್ದು ಯಾವುದೂ ಇಲ್ಲ. ಅವರು ಫೈರಿಂಗ್ ಮಾಡ್ಕೊತಾ ಹೋಗಿದ್ದಾರೆ ಅಷ್ಟೇ, ಇವ್ರು ಏನು ಕೇಳಿಲ್ಲ. ಸುಳ್ಳು ಸುಳ್ಳೆ ಇವ್ರು ಹಬ್ಬಿಸ್ಕೊಂಡಿರೋದು. ಇವರೆಲ್ಲ ಕೆಲವರೆಲ್ಲ ಅಲ್ಲಿ ಅವರಿಗೆಲ್ಲ ಹೇಳಿ ಹೀಗೆ ಮಾಡಿ ಹೀಗೆ ಮಾಡಿ ಅಂತ ಹೇಳೋಂಥದ್ದು ಇರ್ಬೋದು. ಆದರೆ ಇದನ್ನು ನಾನು ಖಂಡನೆ ಮಾಡ್ತೀನಿ. ಯಾವುದೇ ನೋವಾಗಿದೆ ಇವತ್ತು, ಬಹುಶಃ ಯಾವುದೇ ಇರ್ಬೋದು ಸರ್ಕಾರದಲ್ಲಿ ಆದಂಥ ಸಂದರ್ಭದಲ್ಲಿ ಇಲ್ಲಿ ಒಂದೇ ಅಲ್ಲ, ಹಿಂದೆನೂ ನಡೆದಿರ್ಬೋದು. ಆದರೆ ಆ ಸಂದರ್ಭದಲ್ಲಿ ಹಿಂದೂ ಸತ್ತಿರ್ಬೋದು, ಮುಸ್ಲಿಂ ಸತ್ತಿರ್ಬೋದು, ಯಾರೇ ಸತ್ತಿರ್ಬೋದು, ಆದರೆ ನೋವು ಸಾವು ಸಾವಲ್ಲ, ಅದು ಎಲ್ಲರೂ ಖಂಡನೆ ಮಾಡೋದೆ. ಅದನ್ನು ಬೇರೆ ಥರವಾಗಿ ಬಿಂಬಿಸ್ಕೊಳ್ಳೋದು ಅಂಥದ್ದು ಇದೆಯಲ್ಲ, ಅದನ್ನು ನಾನು ಖಂಡನೆ ಮಾಡ್ತೀನಿ. ನಾನು ಅದು ಯಾವುದಕ್ಕೂ ನಾನು ಒಪ್ಪಲ್ಲ ನಾನು. ಯಾಕಂದರೆ ಅವ್ರ ಮನೆಗೆ ನಾವು ಹೋಗಿದ್ದೀವಿ, ಅವ್ರ ಮನೆಗೆ ಸಾಂತ್ವನ ಹೇಳಿದ್ದೀವಿ, ಅವ್ರ ಕುಟುಂಬಕ್ಕೆ ನೋವಾಗಿದೆ, ಆ ಥರ ಆಗಬಾರ್ದು, ಅಲ್ಲಿ ಹೋದಂಥ ಸಂದರ್ಭದಲ್ಲಿ ಆಗ್ಬೋದು. ಯಾರು ಹೊಣೆ ಅದು? ಅಲ್ಲಿನ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ತಾನು ಹೊಣೆ ಆಗ್ಬೋದು. ಇದನ್ನು ಖಂಡನೆ ಮಾಡೋಕ್ಕೆ ಏನು ತಪ್ಪಿದೆ? ಆದರೆ ಈ ಥರ ಘಟನೆಗಳು ನಡೆಯಬಾರ್ದು ಅಂತ ನನ್ನ ಉದ್ದೇಶ ಅಷ್ಟೇ, ಬೇರೆ ಏನೇನು
ಅಲ್ಲ, ಅದು ಖಂಡನೆ ಮಾಡೋದು ನಿಮ್ಮ ಹೈಕಮಾಂಡ್, ಕಾಂಗ್ರೆಸ್ ಹೈಕಮಾಂಡ್ ಏನು ಹೇಳುತ್ತೆ ಅದರ ವಿರುದ್ಧ ನೀವು ಮಾತಾಡಬೇಡಿ. ನಾವು ಏನು ಈಗ ಯಾವುದೇ ರೀತಿ ಕ್ರಮ ತಗೊಂಡ್ರೆ ಕೇಂದ್ರದ ಜೊತೆಗೆ ನಾವು ಇದೀವಿ ಅಂತೇಳಿ ಹೈಕಮಾಂಡ್ ಹೇಳುತ್ತೆ.
ಕೇಂದ್ರದ ತೀರ್ಮಾನದ ಜೊತೆ ನಿಲ್ಲೋಣ.
ಸತ್ಯ ಅದು ಇರಬೇಕು.
ಬಟ್ ಮುಖ್ಯಮಂತ್ರಿಗಳು ಹೇಳ್ತಾರೆ ಇದು ಯುದ್ಧದ ಅವಶ್ಯಕತೆ ಇಲ್ಲ ಅಂತ.
ನಾವು ಇಲ್ಲ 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 ಮುಖ್ಯಮಂತ್ರಿಗಳು ಹೇಳಿರ್ಬೋದು, ಆದರೆ ಇಂಥ ಘಟನೆ ಬಂದಂಥ ಸಂದರ್ಭದಲ್ಲಿ ನಾವು ಕೇಂದ್ರ ಸರ್ಕಾರದ ಜೊತೆಗೆ ನಾವು ಕೈ ಜೋಡಿಸ್ತೀವಿ. ಇವತ್ತು ಪಾಕಿಸ್ತಾನದಲ್ಲಿ ಯುದ್ಧ ಮಾಡ್ತೀರಾ ಬರ್ರಿ, ಇವತ್ತು ಮುಸಲ್ಮಾನರು ಸ್ಟ್ರೈಕ್ ಮಾಡಿಲ್ವಾ? ಈ ಥರ ಘಟನೆಗಳಾಗಬಾರ್ದಂತೇಳಿ ಇಡೀ ರಾಜ್ಯದ ಕೆಲವು ಮುಸಲ್ಮಾನರು ಸ್ಟ್ರೈಕ್ ಮಾಡಿದರು. ಯಾರು ಇವತ್ತು ಮುಸಲ್ಮಾನರು ಇವತ್ತು ಏನಾದ್ರು ಪಾಕಿಸ್ತಾನ ಪರವಾಗಿ ಯಾರು ಇದ್ದಿದ್ದು ಇದೆಯಾ ನಮ್ಮ ರಾಜ್ಯದ, ನಮ್ಮ ದೇಶದಲ್ಲಿ? ಯಾರು ಇವತ್ತು ಅವ್ರಿಗೆ ಸಪೋರ್ಟ್ ಕೊಡುವಂಥದ್ದು ಇಲ್ಲ.
ಓವೈಸಿ ಕೂಡ.
ಇವತ್ತು ಯಾರೇ ಇರ್ಬೋದು, ಯಾವನು ಓವೈಸಿ ಆದರೆ ಅವನೇ ಮೇಲಿಂದ ಬಂದಿದ್ದಾನೆ, ಅವರಿಗೂ ಹೇಳೋದಷ್ಟೇ, ಇದು ನಮ್ಮ ದೇಶದಲ್ಲಿ ನಡೆದಿರುವಂಥ ಘಟನೆಗೆ ಪಾಕಿಸ್ತಾನ ಹೊಣೆಯಾಗಿದೆ, ಅವರು ಉಗ್ರರನ್ನ ಬೆಳೆಸ್ಕೊಂಡು ಬಂದಿರೋದು ಇವತ್ತು ಆಗಿದೆ. ಆದರೆ ಇವರು ಸಹಜ, ಇವರು ಹೇಳಿದ್ರಲ್ಲ ನಾವು ಇನ್ನು ಮುಂದೆ ಯಾವುದು ಮಾಡಲಿಕ್ಕೆ ಬಿಡುವುದಿಲ್ಲ ಅಂತ ಹೇಳಿ, ಇವತ್ತು ನಡೆದಿರುವಂಥ ಘಟನೆ ನಾವು ಖಂಡನೆ ಮಾಡಲೇಬೇಕಾಗತ್ತಲ್ಲ. ಹಾಗಾಗಿ ಇಂಥ ಘಟನೆಗಳಿಗೆ ನಾವೆಲ್ಲರೂ ಕೇಂದ್ರ ಸರ್ಕಾರ ಸಪೋರ್ಟ್ ಕೊಡ್ತೀವಿ. ನೀವು ಯುದ್ಧ ಮಾಡೋದಾದರೂ ನಾವು ಸಂಪೂರ್ಣ ಸಪೋರ್ಟ್ ಕೊಡ್ತೀವಿ, ಯುದ್ಧ ಮಾಡಿದ್ದೀವಿ, ಇಲ್ಲ ಅಂತೆಲ್ಲ. ಪಾಕಿಸ್ತಾನಕ್ಕೆ ಕಡಿವಾಣ ಹಾಕಲೇಬೇಕು ನಾವು. ಇದೇ ಥರ ಎಷ್ಟು ವರ್ಷ ನರಮೇಧ ಮಾಡ್ತೀರಿ, ಎಷ್ಟು ವರ್ಷ ಸಾಯಿಸ್ತೀರಿ, ಎಷ್ಟು ವರ್ಷ ಇದೇ ಥರ ಆಗ್ಬೇಕಲ್ಲಿ ಅಲ್ವಾ? ಈಗ ಲಕ್ಷಾಂತರ ಜನ ಟೂರ್ ಹೋದರು, ಪಾಪ ಎಲ್ಲ ಗಂಟು ಮುಟ್ಟೆ ಕಟ್ಕೊಂಡು ಹೆದರಿ ಹೆದರಿ ಭಯಭೀತರಾಗಿ ವಾಪಸ್ ಬಂದಿದ್ದಾರೆ. ಈ ಥರ ಆಗಬಾರ್ದು ಅಂತ ನಮ್ಮ ಘಟನೆ.